ನಮಸ್ಕಾರ. ಈಗ ತಾನೇ ನಮ್ಮ 29ನೇ ಪ್ರತಿಭಟನಾ ಸಭೆ ನಡೀತು. ನೂರಾರು ಜನ EPS ನಿವೃತ್ತರು, ಬೆಂಗಳೂರು ನಗರಾದ್ಯಂತ ಇರ್ತಕ್ಕಂಥ ಎಲ್ಲ EPS ನಿವೃತ್ತರು ಬಂದಿದ್ರು. ಪ್ರತಿಭಟನಾ ಸಭೆಯಲ್ಲಿ ನಾವು ನಮ್ಮ ಏನು ಅಹವಾಲುಗಳ ಬಗ್ಗೆ ಮಾನ್ಯ ಕಾರ್ಮಿಕ ಕಮಿಷನರ್ ಅವರಿಗೆ ಒಂದು ಮನವಿ ಪತ್ರನ ಸಲ್ಲಿಸ್ತೀವಿ. ಮನವಿ ಪತ್ರದಲ್ಲಿ ನಾವು ಸಂಪೂರ್ಣವಾಗಿ ಎಲ್ಲಾ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿ ಈ ಮನವಿ ಪತ್ರನ ಮನ್ಸುಖ್ ಮಾಂಡವೀಯ ಹಾಗೂ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರಿಗೆ ನೀಡಿದ್ದೇವೆ. ಇದು 29ನೇ ಮನವಿ ಪತ್ರ. ಮತ್ತೆ PF ಕಮಿಷನರ್ಗೆ ನಾವು ಅರಿಕೆ ಮಾಡಿಕೊಂಡು ನಾವು ಏನು ನಮ್ಮ ಕಾರ್ಪಸ್ ಫಂಡು ಸುಮಾರು 58 ಲಕ್ಷ ಕೋಟಿ ಇದೆ. ಆ ಅಮೌಂಟ್ ಅಲ್ಲೇ ಕೂಡ ನಮಗೆ ಪೆನ್ಷನ್ ಕೊಡಕ್ಕೆ ಅವಕಾಶ ಇದೆ ಅಂತ ಹೇಳಿ ಅವರಿಗೆ ತಿಳಿಸ್ತೀವಿ. ಈ ಬಗ್ಗೆ ಕಮಿಷನರ್ ಅವರು ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಕೂಡ ಹೇಳಿದ್ದಾರೆ. ಮತ್ತೆ ಎರಡನೇದಾಗಿ ಹೇಳ್ಬೇಕು ಅಂತ ಅಂದ್ರೆ, ನಮ್ಮ ಹೋರಾಟದ ಒಂದು ದಿಕ್ಕನ್ನ ಸ್ವಲ್ಪ ಬದಲಾವಣೆ ಮಾಡ್ಕೋತಾ ಇದ್ದೀವಿ. ಈ ಒಂದು ನಮ್ಮ ಹೋರಾಟ ಇನ್ನೂ ಅತ್ಯಂತ ಪರಿಣಾಮಕಾರಿಯಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಪ್ರತಿಭಟನಾ ಸಭೆಯನ್ನ ಸೆಪ್ಟೆಂಬರ್ ತಿಂಗಳಿನಲ್ಲಿ ಆಖರಿಯೊಳಗೆ ನಾವು ಮಾಡ್ತೇವೆ. ಈ ಒಂದು ಪ್ರತಿಭಟನಾ ಸಭೆಗೆ ಒಬ್ಬ ಕಾನೂನು ತಜ್ಞರು ಅಥವಾ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳನ್ನ ಕರೆಸಿ ಅವ್ರ ಮುಖಾಂತರ ನಮ್ಮ ಒಂದು ಸಂದೇಶವನ್ನ ನವದೆಹಲಿಗೆ ತಲುಪಿಸ್ತೀವಿ. ಅಂದಿನ ಏನು ಫ್ರೀಡಂ ಪಾರ್ಕ್ ನಲ್ಲಿ ನಡೀತಕ್ಕಂತ ಪ್ರತಿಭಟನಾ ಸಭೆಗೆ ಕರ್ನಾಟಕದಲ್ಲಿ ಇರ್ತಕ್ಕಂತ ಎಲ್ಲ ನಿವೃತ್ತ ನೌಕರರು ಆಗಮಿಸಬೇಕು. ಎಲ್ಲ ನಿವೃತ್ತ ನೌಕರರಿಗೂ ಕೂಡ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಆ ದಿನ ತಾವೆಲ್ಲರೂ ಕೂಡ ಆಗಮಿಸಿ ನಮ್ಮ ಪ್ರತಿಭಟನಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಮತ್ತೆ ಜೊತೆಗೆ ನಮ್ಮ ಏನು ನಮ್ಮ ಹೋರಾಟ ಏನಿದೆ ಅದು ಅವತ್ತಿನ ದಿವಸ ಅತ್ಯಂತ ಪರಿಣಾಮಕಾರಿಯಾಗಿ ನಡೆದು ನಮ್ಗೆ ಒಂದು ಯಶಸ್ಸು ಸಿಗುತ್ತೆ ಅಂತಕ್ಕಂಥ ಆಶಾಭಾವನೆ ಇದೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.